ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಒಂದು ಫೋಟೋಗಳನ್ನ ನಾವೇ ದೇವಸ್ಥಾನದಿಂದ ಅಥವಾ ಅಂಗಡಿಗಳಿಂದ ಎಲ್ಲಿಂದರಲ್ಲಿ ತಗೊಂಬಂದಿರ್ತೀವಿ, ಪೂಜೆನೂ ಮಾಡ್ತೀವಿ. ಗಂಧದ ಕಡ್ಡಿ ಹಚ್ಚಿ, ಆ ದೀಪ ಬೆಳಗಿ, ಕರ್ಪೂರ ಹಚ್ಚಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಈ ಒಂದು ದೇವ್ರ ಫೋಟೋನ ಪೂಜೆ ಮಾಡಿರ್ತೀವಿ. ಆಮೇಲೆ 1 ವರ್ಷ ಆಗುತ್ತೆ, ಇಲ್ಲ 2 ವರ್ಷ ಆಗುತ್ತೆ, 5 ವರ್ಷ ಆಗುತ್ತೆ, 3 ವರ್ಷ ಆಗುತ್ತೆ, ಎಷ್ಟು ವರ್ಷನೋ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಗ್ಲಾಸು ಒಡೆದೋಗುತ್ತೆ ಅಥವಾ ಫೋಟೋ ಮೇಲೆ ಏನಾದ್ರು ಒಂದು ಡ್ಯಾಮೇಜ್ ಆಗುತ್ತೆ. ಆವಾಗ ಏನು ಮಾಡ್ತೀವಿ ಅಂತಂದರೆ ತಗೊಂಬಂದು ಇಂಥ ಜಾಗದಲ್ಲಿ ಹಾಕ್ಬಿಡ್ತೀವಿ ಅಲ್ವಾ? ಇದು ಕೂಡ ನಾವು ಮಾಡ್ತಿರೋಂಥ ಒಂದು ತಪ್ಪು ಅಂತಲೇ ನನಗನ್ನಿಸ್ತಾ ಇದೆ. ಯಾಕೆಂತಂದರೆ ಆ ಫೋಟೋನ ತರೋರು ನಾವೇ, ಪೂಜೆ ಮಾಡೋರು ನಾವೇ, ಕೊನೆಗಿಲ್ಲಿ ತಂದು ಹಾಕೋರು ನಾವೇ. ತುಂಬ ಜಾಗದಲ್ಲಿ ನೋಡಿದ್ದೀನಿ ಈ ಥರ ಫೋಟೋಗಳನ್ನ. ಆಲದ ಮರ, ಇಲ್ಲ ಅರಳಿ ಮರ, ಇಲ್ಲ ಕಾಂಪೌಂಡು, ಇಲ್ಲ ಪಾರ್ಕು, ಅಥವಾ ಬೇಡ ಬೇಡದಿರೋ ಜಾಗದಲ್ಲಿ ಈ ಫೋಟೋಗಳನ್ನ ನಾವು ನೋಡ್ತೀವಿ. ಸೊ ಇದು ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ಫೋಟೋ ತಗೋಬೇಡಿ ಅಂತ ನಾನೇ ನಿಮಗೆ ಹೇಳ್ತಾ ಇಲ್ಲ, ತಗೊಳ್ಳಿ. ಯಾವ ಥರ ಫೋಟೋ ತಗೋಬೇಕು ಅಂದರೆ ಅದು ಲ್ಯಾಮಿನೇಷನ್ ಆಗಿರಬೇಕು, ಬಿದ್ದರೂ ಒಡಿಬಾರ್ದು ಅಥವಾ ಗ್ಲಾಸು ಒಡಿಬಾರ್ದು, ಗ್ಲಾಸ್ ಇರಬಾರ್ದು ಫೋಟೋಗೆ, ಫ್ರೇಮು ಕೂಡ ಇರಬಾರ್ದು. ಲ್ಯಾಮಿನೇಷನ್ ಆಗಿರ್ತಾವಲ್ಲ ಅಂಥ ಒಂದು ಫೋಟೋಗಳನ್ನ ತಗೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ನಾವು ಈ ಥರ ತಪ್ಪುಗಳನ್ನೆಲ್ಲ ಮಾಡಿಬಿಟ್ಟು ದೇವ್ರ ಮುಂದೆ ಹೋಗ್ಬಿಟ್ಟು ದೇವರೇ ಒಳ್ಳೇದು ಮಾಡಪ್ಪ, ದೇವರೇ ಒಳ್ಳೇದು ಮಾಡಪ್ಪ ಅಂದರೆ ಎಲ್ಲಿಂದ ಮಾಡ್ತಾರೆ ಹೇಳಿ? ಇದೆಲ್ಲ ನಾವು ಮಾಡೋಂಥ ಒಂದು ತಪ್ಪೇ ಅಲ್ವಾ? ಸೊ ಈ ಒಂದು ಮಾತಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಅಥವಾ ಗೊತ್ತಿದ್ದು ಗೊತ್ತಿಲ್ಲದೇ ಇರೋ ತಪ್ಪು ಮಾಡ್ತಿರೋಂಥ ನಿಮ್ಮ ರಿಲೇಷನ್ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅಥವಾ ಯಾರೇ ಇರ್ಬೋದು, ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ.
ಫ್ರೆಂಡ್ಸ್, ನೀವು ಫೋಟೋಗಳನ್ನ ತೊಗೊಂಡ್ರೆ ಈ ರೀತಿಯ ಒಂದು ಫೋಟೋಗಳನ್ನ ತಗೊಳ್ಳಿ. ಯಾಕೆಂತಂದರೆ ಈ ಫೋಟೋ ಡ್ಯಾಮೇಜ್ ಆಗಲ್ಲ. ಇದು ಲ್ಯಾಮಿನೇಷನ್ ಫೋಟೋ. ಇದು ತಗೊಂಡು 10 ವರ್ಷ ಆಯಿತು, ಆದರೂ ಕೂಡ ಏನೂ ಆಗಿಲ್ಲ, ಇನ್ನೂ ಚೆನ್ನಾಗಿದೆ. ಇದು ತುಂಬ ಸಲ ಬಿದ್ದಿದೆ, ಇಲ್ಲಿ ನೋಡಿ ಡ್ಯಾಮೇಜ್ ಕಾಣಿಸ್ತಾ ಇರ್ಬೋದು ನಿಮಗೆ. ತುಂಬ ಸಲ ಬಿದ್ದಿದೆ, ಆದರೂ ಕೂಡ ಏನೂ ಆಗಿಲ್ಲ, ಇನ್ನೂ ಚೆನ್ನಾಗಿದೆ. ಇನ್ನೊಂದು 10 ವರ್ಷ 20 ವರ್ಷ ಆದರೂ ಇದು ಏನೂ ಆಗಲ್ಲ. ಇದು ಲ್ಯಾಮಿನೇಷನ್ ಫೋಟೋ. ಫೋಟೋಗಳನ್ನ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಇರೋ ಫೋಟೋಗಳನ್ನ ತೊಗೊಳ್ಳಿ.
ಒಂದು 3,000 5,000 ಇಂಥ ಫೋಟೋಗಳನ್ನ ತಗೊಳ್ಳಿ, ಯಾಕಂದರೆ ಅದನ್ನು ಬಿಸಾಕೋಕೆ ಮನಸ್ಸು ಬರಲ್ಲ. ಓಕೆ, ಈ ಥರ ಫೋಟೋಗಳನ್ನ ತಗೊಳ್ಳೋದ್ರಿಂದ ಇದು ಡ್ಯಾಮೇಜ್ ಆಗಲ್ಲ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಈ ರೀತಿ ಫೋಟೋನ ನೀವು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Okay, thank you friends. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.